ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಈ ದಿನದ ಹಾಸ್ಯದ ಬಾಹ್ಯ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಸೂರ್ಯ ಮೀನಾ ಕೂತ್ಕೊಂಡಿರ್ತಾರೆ. ಕಸ್ತೂರಿ ಬಂದ್ಬಿಟ್ಟು, ಏನಮ್ಮ ಮೀನಾ ಶಾಸ್ತ್ರ ಮಾಡಬಾರ್ದ ಇಲ್ಲಿ ಕೂತಿದೀಯಲ್ಲ ಅಂತ ಅಂತಾಳೆ. ಹಂಗಂದಾಗ, ಇಲ್ಲ ಆಂಟಿ, ನಾನು ನಮ್ ಕಡೆ ಶಾಸ್ತ್ರ ಏನಿದೆ ಅದನ್ನೆಲ್ಲ ಮಾಡ್ದೆ, ಇನ್ನು ಅವ್ರ ಕಡೆ ಶಾಸ್ತ್ರ ಏನಿದೆಯೋ ಅವರು ಮಾಡ್ತಾರೆ ಅಂತ ಹೇಳಿ ಬಂದು ಕೂತ್ಕೊಂಡೆ ಅಷ್ಟೇ, ಇವಾಗಷ್ಟೇ ಅಂತ ಹೇಳಿ ಹೇಳ್ತಾಳೆ. ಬಾಮ್ಮ ಶಾಂತಿ ಕರಿತಾ ಇದ್ದಾಳೆ, ಅದೇನ್ ಕೇಳು ಅಂತ ಹೇಳಿ ಅಂತಾರೆ. ಸರಿ ಮೀನಾ ರೀ ಕೂತಿರಿ ಬರ್ತೀನಿ ಅಂತ ಹೇಳಿ, ಮೀನಾ ನೀನು ಬಿಟ್ಟು ಹೋಗ್ತೀಯಲ್ಲ ನನ್ನ, ಬಿಟ್ಟು ಹೋಗ್ಬಿಡ ಕಣೆ, ಕೂತಿರ್ರಿ ಯಾಕಂಗಾಡ್ತೀರ, ಕೂತಿರಿ ಬರ್ತೀನಿ ಅಂತ ಹೇಳಿ ಹೋಗ್ತಾಳೆ. ಆಮೇಲೆ ಹೋದ್ಮೇಲೆ ಇವನು ಸರಿ ಅವ್ರ ಅಪ್ಪನ ಹುಡ್ಕೊಂಡು ಹೋಗ್ತಾನೆ. ಅವ್ರ ಅಪ್ಪನ ಹತ್ರ ಹೋಗ್ಬಿಟ್ಟು, ಅಪ್ಪ ಅಪ್ಪ ನಾನು ನಿನ್ ಜೊತೆ ಕೂತಿರ್ತೀನಿ, ನನ್ ಬಿಟ್ಟು ಹೋಗ್ಬಿಡಪ್ಪ ಅಂತ. ಇದ್ಯಾಕು ಹಿಂಗಾಡ್ತೀಯಾ, ಕೂತ್ಕೊಳ್ಳೋ ಅಂತ ಹೇಳಿ ಅಂತಾರೆ. ಅಷ್ಟರಲ್ಲಿ ಸರಿ ಶಾಂತಿ ಬರ್ತಾಳೆ. ಶಾಂತಿ ಬಂದವಳು, ಏನ್ರಿ ನೀವು ಈಗ ಕೂತಿದ್ದೀರಲ್ಲ, ನೀವು ನಮ್ಮನೆ ಫಂಕ್ಷನ್ ಇದು, ಬಂದು ಬೀಗ್ರನ್ನ ಮಾತಾಡ್ಸ್ಬಾರ್ದಾ ಅಂತ ಅಂತಾರೆ. ಏನೇ ಮಾತಾಡ್ಸೋದು ನೋಡಿಲ್ಲಿ. ಆಮೇಲೆ ಸರಿ ಕೇಶವ ಇದ್ದವ್ರು, ಅಲ್ಲಮ್ಮ ಮಲೇಷ್ಯಾ ಬೀಗ್ರು ಬಂದ್ರ ಅಂತ ಅಂದ್ರೆ, ಇವ್ರೊಳ್ಳೆ ಎಲ್ಲ ಮಲೇಷ್ಯಾ ಬೀಗ್ರನ್ನ ಕೇಳಕ್ ಶುರುವಾದ್ರು. ನಾನ್ ಬರ್ಲಿಲ್ವಲ್ಲ ಅಂತ ಒದ್ದಾಡ್ತಾ ಇದ್ದೀನಿ, ಬರ್ಲಿಲ್ವೇನೆ ಹಾಗಾದ್ರೆ ಇನ್ನುವೇ ಅಂತ ಅಂತಾರೆ ರಂಗನಾಥ್ ಅವರು. ಬಂದಿಲ್ಲ ಕಣ್ರಿ, ಹೋಗಿ ಬೀಗ್ರು ಮಾತಾಡ್ಸೋಗಿ ಅಂತ ಹೇಳಿ ಅಂತಾಳೆ. ಸರಿ ರಂಗನಾಥ್ ಅವರು, ಬಾರಪ್ಪ ಬಿಡಲ್ಲ ಇವಳು ಹೋಗ್ದಿದ್ರೆ ಇನ್ನ ಅಂತಂದ. ಪಾಪ ಬಿಟ್ಟೋಗ್ಬಿಡ ಕಣಪ್ಪ, ಕೂತಿರು ಯಾಕಂಗಾಡ್ತೀಯ, ಸ್ವಲ್ಪ ತಿರು ಬಂದು ಅಂತ ಹೇಳಿ ರಂಗನಾಥ್ ಅವರು ಅಲ್ಲಿ ಕೂರ್ಸ್ಬಿಟ್ಟು ಸರಿ ಹೋಗ್ತಾರೆ ಕೇಶವನ್ನ ಕರ್ಕೊಂಡು. ಹೋದ್ಮೇಲೆ ಅಲ್ಲಿ ಎಲ್ಲ ಆಫೀಸರ್ ಜೊತೆ ಮಾತಾಡ್ತಾ ಇರ್ತಾರೆ. ಮಾತಾಡ್ಬೇಕಾದ್ರೆ ಏನು ಈಗ್ಲಾದ್ರು ಸ್ವಲ್ಪ ಬದ್ಲಾಯ್ತಾನೆ ಅಂತ ಅಂದ್ರೆ, ಅಯ್ಯೋ ಎಲ್ಲಪ್ಪ ಬದ್ಲಾಗ್ತಾನೆ ಅವನು, ಶ್ರೀಮಂತಿಕೆ ತೋರ್ಸ್ಕೊಳಕ್ ಮಾಡ್ತಾವನಷ್ಟೇ ಇದೆಲ್ಲ ಅಂತ ಹೇಳಿ ಅಂತಾರೆ. ಸರಿ ಹೋಗಿ ನಿಂತ್ಕೊಳ್ತಾರೆ. ನಿಂತ್ಕೊಂಡ್ರೆ ಎಷ್ಟೊತ್ತಾದ್ರೂ ಕೂಡ ತಿರುಗು ನೋಡೋದಿಲ್ಲ ಅವನು. ಬಂದಿರೋದು ಗಮನಿಸಿದ್ರು ಕೂಡ ಗಮನಿಸ್ತಾ ಇರೋ ಹಾಗೆ ದುರಹಂಕಾರದಲ್ಲಿ ಬಂದಿರೋ ಅಧಿಕಾರಿಗಳ ಜೊತೆನೆ ಮಾತಾಡ್ತಾನೆ ನಿಂತಿರ್ತಾನೆ. ಆ ನಿಂತಿರ್ಬೇಕಾದ್ರೆ ಆಮೇಲೆ ಕೇಶವ್ ಏನು ತಿರುಗು ನೋಡ್ದಂಗ ಅವನೇ, ಎಷ್ಟು ಅಹಂಕಾರ, ಹಂಗೇನಪ್ಪಾ, ಸಾಮಾನ್ಯವಾದಂತ ಇಂಜಿನಿಯರ್ ಎಂಜಿನ್ ಡ್ರೈವರ್ ನಾನು, ಎಂಜಿನ್ ಡ್ರೈವರ್ ಜೊತೆ ಸಂಬಂಧ ಬೆಳೆಸಿದೀವಲ್ಲ ಅನ್ನೋದು ಅವನಿಗೆ ಆಯ್ತಲ್ಲ, ಅವ್ರವ್ರ ಹಣೆ ಬರ ಏನಿತ್ತದ ಆಗಿದೆ ಅಂತ ಹೇಳಿ ಅಂತಾರೆ ರಂಗನಾಥ್ ಅವರು. ಅದು ಸರಿ ಬಿಡು ಅಂತ ಕೇಶವ ಅಂತಾರೆ. ಸರಿ ನಿಂತು ನಿಂತು ಸಾಕಾಗುತ್ತೆ, ಅವನು ತಿರುಗಿ ಮಾತಾಡೋದಿಲ್ಲ. ಆನಂತರ ಅಲ್ಲೇ ಇದ್ದಂತ ಅಧಿಕಾರಿಗಳಲ್ಲಿ ಒಬ್ರು, ಆ ಏನ್ ರಂಗನಾಥ್ ಸರ್ ನಮಸ್ತೆ ಸರ್ ಅಂತ ಅಂತಾರೆ. ಚೆನ್ನಾಗಿದೀಯಾ ರಂಗನಾಥ್ ಅಂತಾರೆ. ಹ್ಞೂ ಸರ್ ಚೆನ್ನಾಗಿದೆ, ನೀವು ಚೆನ್ನಾಗಿದ್ದೀರಾ ಸರ್? ಹ್ಞೂ ಚೆನ್ನಾಗಿದ್ದೀನಪ್ಪ ಸರ್, ಇಷ್ಟು ದಿನಗಳಾದ್ರೂ ಕೂಡ ನನ್ನನ್ನು ನೆನ್ಪಿಟ್ಕೊಂಡಿದ್ದೀರಲ್ಲ, ಗ್ರೇಟ್ ಸರ್ ಅಂತ ಅಂತಾರೆ. ಇಷ್ಟು ಎಂಜಿನ್ ಡ್ರೈವರ್ಗಳಲ್ಲಿ ಬಹಳಷ್ಟು ಬಿಡಿ ಎಂಟು ಡ್ರೈವರ್ ಅಂದ್ರೆ ನೀನೇನಪ್ಪ, ನೆನ್ಪಿಟ್ಕೊಳ್ದೆ ಇರಕ್ಕಾಗತ್ತೆ? ಏನ್ ವಾಸುದೇವ್, ಇವ್ರ ಮಗನಿಗೇನಾ ನಿಮ್ ಮಗಳು ಕೊಡ್ತಾ ಇರೋದು? ಹೌದು ಸರ್, ಅದೇನೋ ಹೇಳ್ತಾರಲ್ಲ, ಆ ದೇವ್ರು ದೇವಸ್ಥಾನದ ಮೇಲೆ ಗೋಪುರ ಆ ಈ ತಿಪ್ಪೆ ಅನ್ನೋ ಹಾಗಾಗಿ ತಿಪ್ಪೆ ಒಳಗ್ ಹೋಯ್ತು ಬಿತ್ತು ಅನ್ನಂಗ ಆಗಿದೆ ಸರ್ ಅಂತ ಹೇಳಿ ಅಂತಾರೆ.
ಹ್ಮ್ ಸರಿ, ಆಮೇಲೆ ಕೇಶವನ್ಗೂ ಬೇಜಾರಾಗುತ್ತೆ, ಏನು ಹಿಂಗೆಲ್ಲ ಮಾತಾಡ್ತಾನೆ ಅಂತ. ಮಾತಾಡ್ಲಿ ಪಾಪ ಅಂತ ಹೇಳಿ ಅನ್ಕೊಂಡು ಬರ್ತಾರೆ. ಸರಿ, ಬಂದ್ಮೇಲೆ ಈ ಕಡೆ ಆ, ಇತ್ತ ಪೂಜಾ ಮತ್ತೆ ರೋಹಿಣಿ ಇಬ್ರು ಕೂತಿರ್ತಾರೆ. ಅನಂತರ ಆ ಶೀಲನ್ ಜೊತೆ ಶಾಂತಿ ಇದ್ದವಳು ಎಷ್ಟೊತ್ತಾದ್ರೂ ಬರ್ಲೇ ಇಲ್ವಲ್ಲ ಇನ್ನ ಮಲೇಷಿಯಾ ಬೀಗ್ರು, ಆ ಮಾಡ್ಬಿಡೋಣ ಶ್ರುತಿಗೆ ಶಾಸ್ತ್ರನ ಅಂತ ಹೇಳಿ ನಿರ್ಧರಿಸ್ತಾರೆ. ಏನು ಜೊತೆಗೆ ಇವಳು ಕೂಡ ಶೀಲನು ಕೂಡ ಅಂತಾಳೆ. ಹ್ಮ್ ಯಾಕೆಂದ್ರೆ ಎಲ್ಲಾ ಶಾಸ್ತ್ರ ಏನು ತೊಂದ್ರೆ ಆಗೋದ್ ಬೇಡಲ್ವಾ, ಅಪಶಕುನ ಆಗೋದ್ ಬೇಡಲ್ವಾ, ಸರಿಯಾಗಿ ಶಾಸ್ತ್ರ ಆಗ್ಲಿ ಅಂತ ಹೇಳ್ತಾ ಇದೀನಿ ಅಂತ ಹೇಳಿ ಅಂತಾಳೆ. ಹಂಗ ಅಂದ್ಮೇಲೆ ಸರಿ ಶ್ರುತಿಗೆ ಮಾಡ್ಬಿಡೋಣ ಅಂತ ಹೇಳಿ ಅಂತಾರೆ. ಸರಿ, ಆನಂತರ ರಂಗನಾಥ್ ಅವ್ರ ಜೊತೆ ಅಂದಾಗ ಶಾಂತಿ, ಏನೇ ಇದು ಮನೋಜ ಹಿರಿ ಮಗ, ಈಕೆ ಹಿರಿ ಸೊಸೆ, ಅವ್ರಿಗೆ ತಾನೇ ಮೊದಲು ಶಾಸ್ತ್ರ ಆಗ್ಬೇಕು, ತಾಳಿ ಶಾಸ್ತ್ರ ಅಂತ ಅಂತಾರೆ. ಏನ್ ಮಾಡೋದು, ಬಂದಿಲ್ವಲ್ಲ ಅವ್ರಿನ್ನ ಅಂತ ಹೇಳಿ ಅಂತಾರೆ. ಸರಿ, ಆನಂತರ ಆ ಇಲ್ಲಿ ಮನೋಜನು ಕೂಡ ಹೋಗ್ತಾನೆ. ಮನೋಜ ಹೋಗಿ, ಆ ಏನ್ ಶ್ರೂ ಏನು ರೋಹಿಣಿ, ಆ ನಿಮ್ಮಪ್ಪ ಫ್ಲೈಟ್ ಬಂತಂತ ಕೊಡು ಇಲ್ಲಿ, ನಾನು ಏರ್ಲೈನ್ಸ್ ಟೋಲ್ ಫ್ರೀಗೆ ನಾನು ಫೋನ್ ಮಾಡಿ ನಾನು ಎಲ್ಲಿ ಬರ್ತಾ ಇದೆ ಅಂತ ನಾನು ತಿಳ್ಕೊಳ್ತೀನಿ ಅಂತ ಅಂತಾರೆ. ಆಮೇಲೆ ಏನ್ರಿ ನೀವು ಹಾಗೆ ಆಡ್ತಿರಲ್ಲ ಅಂತ, ಅಲ್ಲ ನನ್ನ ಹತ್ರನಾದ್ರೂ ನಿಜ ಹೇಳು, ಹಾಗಾದ್ರೆ ನನ್ ಮೇಲೆ ನಂಬಿಕೆ ಇಲ್ವಾ ಅಂತ ಹೇಳಂತಾರೆ. ಸರಿ, ಆನಂತರ ಫೋನ್ ಮಾಡ್ತಾನೆ, ಅಲ್ಲಿ not reachable ಅಂತ ಬರುತ್ತೆ. ಆನಂತರ ಇಲ್ಲಿ ಪೂಜಾ ಇದ್ದವಳು ಸರಿ ಮನೋಜ್ ಹತ್ರ ಹೋಗ್ತಾನೆ. ಅತ್ತ ಹೋದ್ಮೇಲೆ ಈ ಕಡೆ ಆ ಸೂರ್ಯನ ಹತ್ರ ಇವಳು ಪೂಜಾ ಮತ್ತೆ ರೋಹಿಣಿ ಕಳ್ಸಿರ್ತಕ್ಕಂತ ಅವನು ರೌಡಿ ಬಂದ್ ಕೂತ್ಕೊಳ್ತಾನೆ. ಕೂತ್ಕೊಂಡು ಏನು ಬಾಸು ಅಂತ ಅಂತಾನೆ. ಯಾರ್ರೀ ನೀವು, ನನಗ್ ಗೊತ್ತಿಲ್ವಲ್ಲ. ಏನ್ ಬಾಸು ಇದು, ಆ ಒಂದ್ಸಾರಿ ಸಿಕ್ಕಿದ್ರಿ ನೀವು ಆ ಜಂಕ್ಷನ್ ಹತ್ರ, ನಾನು ಆ, ಈಗ ಒಂಥರ ಇರ್ಬೋದು, ಇನ್ನೊಂದು ಮುಖದಲ್ಲಿ ನೀವು ಪರಿಚಯ ಆಗಿದ್ದೀರಾ ಅಂತ ಅಂತಾನೆ. ಅದೇ ಜಂಕ್ಷನ್ ಹತ್ರ ಸರ್, ಓ ಅದು ಮಾರುತಿ ನಗರ ಅಂತ ಅಂತಾನೆ. ಆ ಬಾಸು ಅಲ್ಲೇ ಅಲ್ಲೇ ಅಲ್ಲೇ, ಯಾಕೆಂದ್ರೆ ನೀವು ಅವತ್ತು ಆಮ್ಲೆಟ್ ಹಾಕಿ ಇದ್ ಮಾಡೋದು ಬೀಸ್ಕೊಳ್ಳಿಲ್ಲ ನೀವು ಆಮ್ಲೆಟ್ ಇಂದು, ಹಾಗಾಗಿ ನಾನು ಅದನ್ನ ಕೊಡೋಣ ಅಂತ ಹೇಳಿ ಬಂದೆ, ಆ ಋಣ ಇಟ್ಕೋಬಾರ್ದು ಅಂತ ಹೇಳಿ ಅಂತ. ನಾವು ಏನಿದ್ ನಮ್ದು ಒಂಥರ ಕಸ್ತೂರಿ ನಿವಾಸ ಇದ್ದಾಗೆ, ಕೊಡೋದಷ್ಟೇ ಗೊತ್ತು ನಮ್ಗೆ, ಈಸ್ಕೊಳ್ಳೋದು ಗೊತ್ತಿಲ್ಲ, ಆ ಅದೆಲ್ಲ ನಾವು ಇಷ್ಟಪಡೋದಿಲ್ಲ ಅಂತ ಹೇಳಂದ್ರೆ, ಆದ್ರೂ ಬಸ್ಸು ಅಂತ ಅಂತಾರೆ. ಸರಿ, ಆನಂತರ ಈ ಕಡೆ ಆ ರೋಹಿಣಿನ ಮಾತಾಡಿಸ್ತಾ ಇರ್ತಾನೆ ಮನೋಜ ಏರ್ಲೈನ್ಸ್ ಬಗ್ಗೆ. ಆನಂತರ ಅವನು ಅತ್ತ ಹೋಗ್ತಾನೆ, ಅಷ್ಟರಲ್ಲಿ ಶೀಲಾ ಬರ್ತಾಳೆ. ಶೀಲಾ ಬಂದ್ಬಿಟ್ಟು, ಅಲ್ಲಮ್ಮ ಈಗ ನಿಮ್ಮ ಅಪ್ಪ ಇನ್ನೂ ಬಂದಿಲ್ಲ ಅಂತ ಹೇಳಿ ಶ್ರುತಿಗೆ ಶಾಸ್ತ್ರ ಮಾಡ್ತಾರೆ, ಎಷ್ಟಾದ್ರೂ ನೀನು ಊರೂರ್ಗಿತ್ತಿಯರು ಹೊಂದ್ಕೊಂಡು ಹೋಗ್ಬೇಕಲ್ವಾ, ಏನು ಭಿನ್ನಾಭಿಪ್ರಾಯ ಬರಬಾರ್ದಲ್ವಾ, ಅದಕ್ಕೆ ನೀನು ಬಾ ಅಲ್ಲಿಗೆ ಅಂತ ಅಂತಾರೆ. ಅದಕ್ಕೇನು ಆಂಟಿ ಪರವಾಗಿಲ್ಲ, ಆ ಮಾಡ್ಲಿ ಅಂತ ಅಂತಾಳೆ. ಓ ನೀನು ಒಳ್ಳೇದೇ ಬಯಸ್ತಾ ಇದೀಯಾ ಅಂತ ಮನಸ್ಸಲ್ಲಿ ಅನ್ಕೊಳ್ತಾಳೆ. ಸರಿ, ಹಂಗ ಅನ್ಕೊಂಡು ಸರಿ ರೋಹಿಣಿನ ಆ ಕರ್ಕೊಂಡು ಹೋಗ್ತಾಳೆ. ಕರ್ಕೊಂಡು ಹೋದ್ಮೇಲೆ ಈ ಕಡೆ ಆ ಶಾಂತಿ ವಿಧಿ ಇಲ್ದಲೆ ಅಲ್ಲಿ ಶಾಸ್ತ್ರನ ಮಾಡಕ್ ಪ್ರಾರಂಭಿಸ್ತಾಳೆ, ಆ ಶ್ರುತಿಗೆ ಮತ್ತೆ ಹಾಗೇನೆ ರವಿಗೆ. ಆ ಇಲ್ಲಿಗೆ.
ಇಲ್ಲಿಗೆ ಮನೋಜ, ರೋಹಿಣಿ ಎಲ್ರು ನಿಂತಿರ್ತಾರೆ. ಆ ನಂತರ ಶಾಂತಿ ಕೈಲಿ ಮನೋಜ ಅಂತ ಇರ್ತಾನೆ, ಹ್ಮ್ ಏನಮ್ಮ ಇದು, ಹಿಂದಿನ ಕಾಲದಲ್ಲಿ ಹಾಕ ಬರಲ್ಲ ಹಂಗೆ ಒಂದ್ ಐವತ್ತರವತ್ ಲಕ್ಷದ ಒಡವೆ ಇದೆ ಅಲ್ವೇನಮ್ಮ ಶಾಂತಿ ಕೊಳ್ಳಲ್ಲಿ ಅಂತ ಅಂತಾಳೆ ಅಂತಾನೆ ಆ ಮನೋಜ. ಹಂಗಂದ ಅದಕ್ ಶಾಂತಿ ಇದ್ದವಳು, ನೀನೇನೋ ಇಷ್ಟಕ್ಕೆ ಹಿಂಗಾಡ್ತೀಯಾ, ಆ ಮಲೇಷಿಯಾ ಬೀಗ್ ರೋಹಿಣಿಯರಪ್ಪ ಬರ್ತಾರಲ್ಲ ಮಲೇಷಿಯಿಂದ ತತ್ತಾರಲ್ಲ ಅದು ಚಿನ್ನ ಅಂದ್ರೆ ಅದನ್ನ ನೋಡಿವಂತೆ ಸುಮ್ನಿರು ಅಂತ ಅಂತಾಳೆ. ಅಂದ್ಮೇಲೆ ಇಲ್ಲಿಗೆ ಈ ದಿನದ ಸಂಚಿಕೆ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ನಿಮ್ಮೆಲ್ಲರ ನಿಮ್ಮೆಲ್ಲರ ಆಶೀರ್ವಾದ ಸದಾ ಹೀಗೆ ಇರ್ಲಿ ಅಂತ ಆಶಿಸ್ತೇನೆ. ಹಾಗೇನೆ ನನಗೂ ಕೂಡ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ನಿಮ್ಮೆಲ್ಲರಿಗೂ ಕೂಡ, ನೋಡಿದಂತ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳು.